ಅಣ್ಣ ಹಿಂದೆ ಬಾಣ ಅಣ್ಣ, ಇನ್ನೊಂಚೂರು ಈ ಕಡೆ ಕರೀರಿ. ನೀನ್ ನೀನ್ ಡೌನ್ ಆಗೋ.
ಪರಮಪೂಜ್ಯ ಸ್ವಾಮೀಜಿಯವರು ಯುವ ರೈತರನ್ನ ಸನ್ಮಾನಿಸ್ತಾ ಇದ್ದಾರೆ. ಯುವ ರೈತ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇರ್ತಕ್ಕಂಥವರು ನಟರಾಜ್ ಸಿ ಎನ್ ರವರು, ಶ್ರೀಮತಿ ಕವಿತಾ ನಾಗರಾಜ್ ರವರು, ತಿಮ್ಮೇಗೌಡ ಅಲಿಯಾಸ್ ಸಂತೋಷ್ ಅವರು, ಪರಮೇಶ್ ಬಿ ಗೌಡರವರು, ಯೋಗೇಶ್ ಗೌಡರವರು. ಈ ಐದು ಜನ ಯುವ ರೈತರನ್ನ ಪರಮಪೂಜ್ಯ ಸ್ವಾಮೀಜಿಯವರಿಗೆ ವೇದಿಕೆ ನೀಡ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡೋದ್ರ ಮುಖಾಂತರ ಯುವ ರೈತರನ್ನ ಅಭಿನಂದಿಸ್ತಾ ಇದ್ದಾರೆ. ಅವರಿಗೆ ಶಾಲು ಹೊದಿಸಿ ಹಾರವನ್ನು ಹಾಕಿ ಮೈಸೂರು ಪೇಟವನ್ನು ತೊಡಿಸುವ ಮುಖಾಂತರ ಅವರಿಗೆ ಪ್ರಶಸ್ತಿ ಫಲಕವನ್ನು ನೀಡುವುದರ ಮುಖಾಂತರ ಪರಮಪೂಜ್ಯ ಸ್ವಾಮೀಜಿಯವರು ಹಾಗೂ ಕೃಷಿ ಸಚಿವರು ಅವರೊಟ್ಟಿಗೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ.